ಮಾಡುತ್ತಲೇ. ಹಾಗಾದರೆ ಇದು ಜಾನಕಿ ಉಗುರೇ ಬಿಡು, ಸ್ವಲ್ಪವೂ ಸಂಕೋಚವಿಲ್ಲದೆ ಹೇಳಿಬಿಟ್ಟಿತು ಅಜ್ಜಿ. ಬಾಯಲ್ಲಿಟ್ಟ ತುತ್ತನ್ನು ನಿಧಾನಕ್ಕೆ ಜಗಿಯುತ್ತಿದ್ದ ಜಾನಕಿಯ ಕಡೆ ನೋಡಿದ ಅವ ಪೆಚ್ಚಾಗಿ. ಅವಳು ಏನೊಂದು ಅರ್ಥವಾಗದೆ ಅವನ ಮುಖವನ್ನೇ ನೋಡಿದಳು. ಏ ಜಾನಕಿ, ಏನೇ ಇದು ಹೀಗೆ ಮಾಡಿದೀಯಾ? ಕೇಳಿದರು ಅಜ್ಜಿ ಅವಳಿಗೆ ಛೇಡಿಸಲು. ಅಜ್ಜಿ, ಅವಳೇನೂ ಮಾಡಿಲ್ಲ, ಸುಮ್ಮನಿರು ನೀನು ಎಂದ ಶ್ರೀರಾಮ ಕೈ ತೊಳೆದು ಮೇಲೆದ್ದು ಸೋಫಾದಲ್ಲಿ ಹೋಗಿ ಕುಳಿತ. ಅಜ್ಜಿ ಮಲಗಲು ಎದ್ದು ಹೋದರು. ಸುಭದ್ರ, ಲಕ್ಷ್ಮಿ ಅಂಗಳದಲ್ಲಿದ್ದರು. ಗೌಡರು ಕೋಣೆಯಲ್ಲಿ ಮಲಗಿದ್ದರು. ಆಳುಗಳು ಯಾರೂ ಇರಲಿಲ್ಲ ಅಲ್ಲಿ. ಅವಳು ಊಟ ಮಾಡಿ ಪಾತ್ರೆಗಳನ್ನು ಎತ್ತಿಡುತ್ತಿದ್ದಳು. ಅವಳು ಏನೊಂದು ಮಾತನಾಡದೇ ಇದ್ದದ್ದು ಶ್ರೀರಾಮನಿಗೆ ಸಹಿಸದಾಯಿತು. ಎದ್ದು ಅವಳ ಮುಂದೆ ಹೋದ. ಅವನನ್ನು ನಿರ್ಲಕ್ಷಿಸಿ ತನ್ನ ಕೆಲಸ ಮುಂದುವರಿಸಿದಳು ಜಾನಕಿ. ಬೆಳಗ್ಗೆ ಶ್ರೀರಾಮ ಚೀರಾಡಿದ್ದರ ಪರಿಣಾಮ ಮೆತ್ತಗಾಗಿದ್ದಳು ಅವಳು. ಅವನ ಜೊತೆ ಮಾತನಾಡಿ ಅವನ ಕೋಪಕ್ಕೆ ಗುರಿಯಾಗುವುದಕ್ಕಿಂತ ಸುಮ್ಮನಿರುವುದೇ ಸರಿಯೆಂದೆನಿಸಿ ಮೌನಕ್ಕೆ ಶರಣಾಗಿದ್ದಳು. ಅವನ ಜೊತೆ ಮಾತನಾಡುವ ಗೋಜಿಗೆ ಹೋಗಲಿಲ್ಲ ಅವಳು. ಜಾನಕಿ ಕೂಗಿದ ಅಡುಗೆ ಮನೆಯ ಕಡೆ ಹೋಗಲು ತಿರುಗಿದವಳನ್ನು ಏನೋ ಎಂಬಂತೆ ಹಿಂತಿರುಗಿ ನೋಡಿದವಳ ಕಣ್ಣಿನಲ್ಲಿ ಕೋಪವಿತ್ತು. ಮೊದಲೆಲ್ಲ ಕಾಲೇಜಿನಲ್ಲಿ ಶ್ರೀರಾಮನನ್ನು ಕೋಪದಿಂದ ನೋಡುವ ನೋಟ ಅಂದು ಅವಳ ಕಣ್ಣಲ್ಲಿ ಮತ್ತೆ ಕಂಡಂತಿತ್ತು ಅವನಿಗೆ. ಅವಳ ನೋಟಕ್ಕೆ ಉತ್ತರಿಸದಾದ ಶ್ರೀರಾಮ ಕೂದಲು ಮೇಲೇರಿಸಿ ಹಾಗೇ ನಿಂತ. ಅವ ಏನೂ ಮಾತನಾಡ.